ನೋಡ್ರಪ್ಪ, ಇವತ್ತು ರವಿವಾರ, ಎಲ್ಲರೂ ಕೆಲಸ ಬಿಟ್ಟು ಎಷ್ಟು ಲಘು ಪಗಾರ ತೊಗೊಂಡು ಬಜಾರ್ಗೆ ಹೋಗೋರ, ಎಷ್ಟು ಲಘು ಕೂತಾರ ನೋಡಿ ಇವತ್ತು.
ಹಾ ಅಣ್ಣ. ಹ್ಞೂ, ಏನು ಕೆಲಸನೇ ಮಾಡಲಾಗ್ಯಾರಲ್ಲ ಅಣ್ಣ, ಇವ್ರಿಗೆ ಹೆಂಗ್ ಪಗಾರ ಕೊಡ್ತೀನಿ?
ಸಾಕು ಸಾಕಾಗ್ಯದವ ಇವ್ರ ಸಂಬಂಧ ನನಗೆ.
ಇವ್ರನ್ನೆಲ್ಲ ತೆಗೆದ್ ಬಿಡ ಅಣ್ಣ, ನೀನು ಬ್ಯಾರೆ ಕೊಡ್ತೀನಿ ನೀನು.
ತೆಗೆದ್ರೆ ಹೆಂಗೆ ಸೀಸನ್ದಾಗ ಹೆಂಗೆ ಸಿಗ್ತಾರವ ಮತ್ತೊಬ್ರಿಗೆ.
ಹೌದು ಬಿಡ ಅಣ್ಣ, ಕೊಟ್ ಕಳ್ಸ್ಬಿಡು ಮತ್ತ.
ಆಯಿತು, ಅದೇ ಮಾಡೋದು. ಅದಕ್ಕೆ ಕೊಟ್ಟು ಕಳಿಸಿಬಿಡ್ತೀನಿ ಅಂತ ಪಗಾರ, ಲಘು ಸಂತಿ ಮಾಡ್ಕೊಂಬರ್ಲಿ ಅವರು, ಮತ್ತು ನಾಳೆ ಹಿಡ್ದವ್ರಿಗೆ ಚಾಲು ಮಾಡ್ಲಾಕ ಬರ್ತವೆ.
ನೀ ಹೇಳಣ್ಣ, ಸ್ಟ್ರಿಕ್ ಆಗಿ ವಾರ್ನಿಂಗ್ ಮಾಡ್ಬೇಕು ನೋಡ್ ನೀನು, ವರ್ಕ್ ಮಾಡಂತಂದ.
ಏನು ಬಟ್ಟಿದವ್ರ ಸಂಬಂಧ ಸಾಕು ಸಾಕಾಗ್ಯದ ನನಗೆ, ಏನು ಮಾಡೋದೇ ತಿಳಿಯಲಾಗ್ಯದ ಒಂದು.
ಸರಿ ಅಣ್ಣ, ಬಾ.
ನೋಡ್ರಪ್ಪ, ಇವತ್ತು ನಿಮ್ಮ ಮನೆ ನಾಷ್ಟ
ಮಾಲಕ್ರ, ಓ ಮಾಲಕ್ರ ನಮಸ್ಕಾರ ರೀ.
ಹ್ಞೂ ಅಣ್ಣ.
ಮಾಲಕ್ರ ನಮಸ್ಕಾರ ನಮಸ್ಕಾರ.
ಎಲ್ಲಿ ಆಗಿದ್ದೆ? ಏನು ಟೈಮ್ ಇದು ನಿಂದು? ಏನದು
ಇಲ್ಲ ಇಲ್ಲ, ನೀರು ಕುಡಿಯಕ್ಕೆ ಹೋಗಿದ್ದೆ ರೀ.
ಬರೇ ನೀವನ್ ಹೇಳೋದಾಯ್ತಲ್ವ ನಿಂದು?
ಏ ಇಲ್ರಿ ಮಾಲಕ್ರ, ನೀರು ಕುಡಿಯಕ್ಕೆ ಹೋಗಿದ್ದೆ ರೀ. ಇಡ್ತಾನೆ ಕೇಳಿರ್ಬೇಕಾದ್ರೆ ಆಳುಗಳಿಗೆ. ಈಗ ಹೋಗೇನ್ರಿ ನೀರು ಕುಡಿಯಾಕ್ರಿ.
ಏನು ಕೇಳ್ತೇವ್ರಿ ಈಗ? ಅವ್ರದವ್ರು ಕೆಲಸ ಮಾಡ್ರಿ, ರವಿವಾರ ದಿವಸ ಪಗಾರ ಸಂಬಂಧ ನಿಂತಾರ ಅವರು, ಮತ್ತೇನು ಕೇಳ್ತಾರ ಅವ್ರಿಗೆ?
ಏನಿಲ್ರಿ, ಮತ್ತೆ ಪಗಾರ ಕೊಡ್ಬೇಕಲ್ರಿ ಮಾಲಕ್ರ. ಬರ್ರಿ ಬರ್ರಿ.
ಬರೇ ನೆವಾನೇ ಆಯ್ತಲ್ವ ನಿಂದು?
ಏನಿಲ್ರಿ ಮಾಲಕ್ರ.
ಪಗಾರ ಅದೆಲ್ಲ ಮಾಡಿಟ್ಟೇನ ಅವ್ರದ್ದು ರವಿವಾರ ಇವತ್ತು?
ಏ ಲೆಕ್ಕ ಎಲ್ಲ ಬರ್ದಿಟ್ಟೇನ್ರಿ, ನೀವು ಬರ್ತೀರತ್ತೇಳಿ ನಿನ್ನೆ ಮಾಡಿಟ್ಟೇನ್ರಿ. ಇಲ್ಲಿ ನೋಡ್ರಿ ಇಲ್ಲಿ.
ಬುಕ್ಕರ್ ಸೀದಾ ಹಿಡಿಯೋ ಅಲ್ಲಿ ಪೈಲ.
ಸಾರಿ ರೀ. ಹಾಂ ಇಲ್ಲ, ಅದು
ಬುಕ್ಕನ ಹಿಡ್ಯಕ್ ಬರಲ್ಲಲ್ಲೋ ಅಣ್ಣ ನಿಮ್ಗೆ.
ಅದು ಹಂಗೆ ಹೇಳ್ರಿ, ಅದಕ್ಕೆ ಇದು ಹಾಕೋದು ಮಾಲಕರು ನೋಡೋಣ ನಾವು.
ಸುಮ್ಮ ತಿಂದು ಉಂಡು ಬೆಳೆದಿರ್ತಾವ, ಸುಮ್ಮ ಕಿರಿಕಿರಿ ದುಡಿತಾವ, ಮಾಡ್ಬೇಕಂತ ಮಾಡ್ತಾರ ಅವ್ರು.
ಓ ಮಾಲಕ್ರೆ, ನೀವು ಒದ್ರಾಡೋದು ನೋಡಿದ್ರೆ ನಮಗೆ ಬುಕ್ಕ ಹಿಡಿದಲ್ರಿ. ನೀವು ಬರೋಣ ಡುಗು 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 ಡುಗುಡು ಚಾಲು ಆಗ್ಬಿಡ್ತದ್ರಿ ಎದ್ಯಾಗ.
ಸೀದಾ ಇರ್ಬೇಕು, ಒಲೆ ಆಗುದಿಲ್ಲ ಅಂತವೇನು.
ಇಲ್ಲ ನೋಡ್ರಿ, ಸೀದಾ ಇದೀನಿ ನೋಡ್ರಿ ಇಲ್ಲಿ.
ಕುಡಿದು ಬಂದೆ ನೀ ವಾಸನೆ ಬರ್ಲತ್ತಲ್ಲ.
ಏ ಇಲ್ರಿ ಮಾಲಕ್ರೆ, ಇಲ್ಲಿ ನೋಡ್ರಿ.
ನೋಡಣ್ಣ, ಲೆಕ್ಕ ಕರೆಕ್ಟ್ ಮಾಡ್ಯಾನ ಇಲ್ಲ?
ನೋಡಿ
ತೋ ನಡಿ, ಅಲ್ಲಿ ಟೇಬಲ್ ಮೇಲೆ ಇಡು ನಡಿ, ಪಗಾರ ಇಟ್ಟು ಮಾಡಿ ಕಳ್ಸೋಣತ್ತವ್ರು ಬಜಾರ್ ಕೋಲಿ ಅವ್ರು.
ಆಯ್ತು ಆಡ್ರಿ ಮಾಲಕ್. ಹ್ಞೂ, ಈ ಮಾಲಕನ ಸಮಲ್ ಸಾಕಾಗ್ಯದ. ನಮ್ಮ ಅಪ್ಪರೇ ತನ್ನ ಕುಡಿ ಸಮಲ ತಂದು ಇಲ್ಲಿ ಕೆಲ್ಸಕ್ಕೆ ಇಟ್ಟು ಹೋಗ್ಯಾನ, ಸಾಕಾಗ್ಯದ. ಆದ್ರೆ ಏನಕ್ಕಿರ್ಲ ಕಿರ್ಕಿರಿ ಮಾಡಿದ್ರೆ ಮಾಡಲಕ್ಕ. ಇನ್ಕಮ್ ಒಂದು ಚಲೋ ಅದಲ್ಲ, ಇನ್ಕಮ್ ಆಯ್ತು, ಅಡ್ಡಾಡೋದು ಆಯ್ತು ಎಲ್ಲ. ಅವ ಇರ್ಲಿಲ್ಲ ಅಂದ್ರೆ ನಾನ ಮಾಲಕ ಇರ್ಲಕ್ಕ ನಡೀತದ.
ಅಲ್ಲ ಇಡ್ಯಾ ಅವ್ನ ಮಾಲಕ ಬರಟಿಗೆ ಇವತ್ತು ಪಗಾರ ಐತಿ ರವಿವಾರ.
ತಾನೆ
ಪಟ ಪಟ ಒಟ್ಟು
ಏ ನೀನು ಹೊಡಿಬೇಡ ಒಲೆ, ಭಾಳ ಮಾಲಕ್ ಹಾಕಿ ಹಿಡ್ದ ನಮಗೆ.
ಕೈ ಉರ್ಲ ಆತ ಬಲಿ.
ಆರು ಒಲೆ ಮಲೆ ಪಗಾರದ ಮಗನ ಇವತ್ತು ಫುಲ್ ರಾತ್ರಿ ಗಿಚ್ಚದ ತಾಯಿಲಿ.
ಮಾಲಕ್ ಬರೋಣ ಸ್ಪೀಡ್ ಮಾಡೋದು.
ಹ್ಞೂ
ಅವ ಯಾವ ನೋಡ್ತಾನೆ ನಮ್ಮ ಮಾಲಕ?
ಅವೇನು ನೋಡ್ತಾನೆ ನಾ ಕತ್ರಿ. ಈಗ ಅವ ಬಂದಾಕರ ಎಡೆಡ್ ಕೂಡ ಈಗ ಒಂದೊಂದೇ ತಾಸು ಸಾಕು.
ಎಂತಿಂತ ಮಾಲಕರ ಎಂತಿಂತ ಮಾಲಕ ಕಣ್ಣ ಮಣ್ಣು ಹೋಗು ಸುಳಿ ಮಕ್ಕಳು.
ಹ್ಞೂ ಹ್ಞೂ ಏ ಮೊನ್ನೆ ಒಳ್ಳೆ ಹೊಸ ರೀಲ್ಸ್ ಬಂದಾತ್ ನೋಡ್ದೇನು?
ಇವೇ ಮನೆ ಯಾವ್ದು
ಏ ಭಾರಿ ಹಾಡೋದು ಅದು.
ಯಾವುದು?
ಅದು ಏನೋಪ್ಪ, ಅದು 4 ಲಕ್ಷ ಮೆಚ್ಚಿದ್ರೆ ನೀ ಕಾರತ್ತ, 15 ಲಕ್ಷ ಮೆಚ್ಚಿ ಟ್ಯಾಕ್ಟರ್ ಅತ್ತ.
ಹಾಂ,
ಮೊನ್ನೆ ನಾವು ಟ್ಯಾಕ್ಟರ್ ಹೊಡಿತೇವಲ್ಲ.
ಡೋಗಿ ಟ್ಯಾಂಕ್ ಬಿಟ್ಟಿಗೆ ಬಂದೇವ ನಾವು.
ಹ್ಞೂ ಸೋಮ್ ಹಾಡ್ದಾಗ ಅಟ್ಟೆ ಚಂದವು ನಾವು ನಡ ನಮ್ಮ ಬಿಡಲ್ ಕರ್ಮ.
ಅಲ್ಲ ಚಂದ, ನಾವು ಚಂದಾಗಿ ಇದ್ದಿದ್ರೆ ಅಲ್ಲೇ ಡೋಗ್ತಿದ್ದೇವಿ.
ಹ್ಞೂ
ಊರು ತುಂಬ ಸಾಲ ಮಾಡಿ ಇಲ್ಲಿ ಡೋಗಲಾಕ ಬಂದೇವಿ ಇಲ್ಲಿ.
ಇವ್ರ ಕಡೆ ಹರ್ಕೊಳಕ್ ಬಂದೆವು ತಾತ.
ಮಲೆ ಬಿಸಿಲು ಭಾಳ ಐತ್ರಿ,
ನಾಳೆ ಕುಂಡಿ ಹರಿಯಂಗದವ್ರಿ. ಅದು ಏನು ಯಾರ ಮುಂದೆ ಹೇಳ್ಬೇಕು, ಮಾಡ್ಲೇಬೇಕು ಕೆಲಸದ.
ಬರ್ಲಿ ನೀರು ಕುಡಿಯಮ್ ತಣ್ಣಗಾಗಂಬ.
ಇನ್ನೊಂದು ಎರಡು ಇಟ್ಟಂಗೆ ಇಟ್ಟು ಅಂತ
ಹೌದಾ?
ಏ ಏನ್ರ ಮಾಡ್ಲತ್ತಿರ್ಲಿ ಮುಂಜಾನೆ ಹಿಡಿದು ನೀವು?
ಏ ಏನಿಲ್ರಿ ಮಾಲಕ್ರ, ಬಟ್ಟಿ ಒಟ್ಟ
ಹಾಂ, ಬಟ್ಟಿ ಬೆಂಕಿ ಬಂದತ್ ನಿನ್ನ ರಾತ್ರಿ ಹೇಳೋಗಿ ಏನ ಕಟ್ಟಿಲ್ಲ ಬಟ ಅದು.
ಬಂದೈತ್ರಿ. ಗಾರಿ ಇಲ್ಲೆಲ್ಲ ಕಟ್ಟೇವ್ರಿ, ಇದು ಇಟ್ಟೆ ಉಳ್ದೈತ್ರಿ, ಕೆಳಗಿಂದ ಇಟ್ಟೆ ಉಳ್ದೈತ್ರಿ, ಮ್ಯಾಗಿಂದೆಲ್ಲ ಮಾಡಿಬಿಟ್ಟೇವ್ರಿ.
ಬೆಂಕಿ ಹೊರಗೆ ಬರ್ತಾರೆ ಏನಾತು ಲೇ, ತಿಳಿತಾ ಇಲ್ಲ ನಿಮ್ ಬುದ್ಧಿ ಅದಿಲ್ಲ ಜರ ರೀ.
ಹೊರಗೆ ಬತ್ರ ಸುಡ್ತೈತ್ರಿ ಅದು. ಇಲ್ಲ ಇಲ್ರಿ ಮಾಲಕ, ಮಾಡಾಕತ್ತೆ ಹಂಗೇನಿಲ್ರಿ.
ಮಾಡ್ರಿ ಬರ ಬರ ಮಾಡ್ರಿ.
ಬಂದ್ ಭಾಳ ಐತೆ, ಬಂದ್ ಭಾಳ ತಕ ಐತ್ರಿ.
ಅವ ಇಲ್ಲ ನವ
ಮಾಲಕ್ರಿ ಇಲ್ಲೇ ಅದಿಲ್ರಿ ಮಾಲಕ್
ಬರೇ ಮಾತೇ ಅದಲ್ಲ ಲೇ. ಎಟ್ಟದ ಟ್ಯಾಕ್ಟರ್ ತೋಲ್ ನಿಂಗೆ ತೊಗೊಂಡು ಏನು ಮಾಡೋದು ಅದು?
ಇಲ್ಲಿ ಮಾಲಕ್ರ ಆಯ್ತ್ರಿ, ಗಿಟ್ಟೆ ಮುಗಿದ್ ಕೆಲಸ ಮುಗ್ದತ್ರಿ. ಈ ಬೆಂಕಿ ಹಚ್ತೇವ್ರಿ. ಆಯ್ತು ಮಾಲಕ್ರ, ಆಯ್ತ್ರಿ
ಬೆಂಕಿ ಹಚ್ಚಕ ನಿಂತ್ಬಿಟ್ಟಾರ ಇವ್ರು.
ಇವ್ರ ಸಂಬಂಧ ಸಾಕು ಸಾಕಾಗ್ಯದ ನೋಡಿ ನನಗೆ ಇವ್ರ ಸಂಬಂಧ.
ಮುಗಿಸ್ತೇವ್ರಿ, ಜಲ್ದಿ ಮುಗಿಸ್ತೇವೆ.
ಒಂದು ನೀನು ಹೇಳ್ಬೇಕೇನು ಇನ್ನಾತ ನಾನು ಮಾಡಿಲ್ಲ ಬಾರ ಅಲ್ಲತ್ತ ಟೈಮ್ ಬಿಸಿಲು ನೆತ್ತಿ ಮೇಲೆ ಬಂದದ. ಇವ ನೋಡ ನೋಡಿ ಹೆಂಗೆ ಗಡ್ಬಡ್ ಗಡ್ಬಡ್ ಮಾಡ್ತಾನಿವ.
ಹಿಡಿ ಅಡೇ ಪಡ ಪಡ
ಮುಗಿಸ್ರಿ ಬರಾಬರ ಅದಿಟ್ಟು.
ಏ ಆಯ್ತ್ರಿ ಮಾಲಕ್ರ, ಮುಗಿತಿ ಇವತ್ತ. ಬರೀ ಒಂದೆರಡು ಇಡ್ತೀನಿ. ಏನಾತ? ಬಾ ಹೇಳಿ ಬಾ ಬಾ ಬಾ.
ಎಲ್ಲ ಶೆಡ್ದೇವ ಅನ್ನೋದು.
ಮಾಲಕ್ ಏನಾಗ ಬಂದು ಬೈದಾಗನ ಬಾ ಬಾ.
ಕುಂದ್ರಿ ನೀರು ಕುಡಿ. ಇಲ್ಲ
ಏ ಮತ್ ನೀರು ಕುಡ್ಲಾಕ ಕೂತ್ರೇನ್ ಈಗ?
ನೀರೇ ಸಿಗೈತ್ರಿ ಮಲಕರ, ಮತ್ತೆ
ನಿಮ್ಮ ಮರ್ಜಾರಿ ಏನೋದು ಹೇಳ್ರ ನನಗೆ.
ಮಾಲಕ್ರ ಇವತ್ತು ಒಟ್ಟು ಮುಗಿಸ್ತೇವ್ರಿ ಮಾಲಕ್ರ ಎಲ್ಲ ದಿನ.
ಮುಗಿಸ್ತೇವ್ರಿ ಇದು.
ಬೆಂಕಿ ಹೊರಗೆ ಬರ್ನ
ಇಲ್ರಿ ಮಾಲಕ್ರ, ಬೆಂಕಿ ಒಳಗೆ ಓದ್ತೇವ್ರಿ ಇನ್ನೊಂದ್ ಸ್ವಲ್ಪ ಕೈ ಬಣ್ಣ ಹಾಕಿ.
ಏ ಇಲ್ರಿ,
ಏನು ಕೆಲಸ ಮಾಡಂಗಿಲ್ಲ ಅಣ್ಣ, ಇವ್ರನ್ನ ಎದಕ್ ಇಟ್ಕೊಂಡಿ ನೀನು?
ಇವತ್ತೆಲ್ಲ ಹೊಟ್ಟೆವ್ರಿ, ಇಟ್ಟೆ ಉಳ್ದೈತ್ರಿ ಕೆಳಗಿಂದ ಇಟ್ಟೆ.
ಸಾಕು ಸಾಕಾಗ್ಯದ ಇವ್ರ ಸಂಬಂಧ ನನಗೆ.
ಇಲ್ರಿ ಮಾಲಕ್ರ, ಆಯ್ತ್ರಿ ಇದಿಟ್ಟು ಆದ್ರೆ
ಇವತ್ ಪಗಾರ್ ಕೊಟ್ಟು ಕ್ಯಾನ್ಸಲ್ ಮಾಡ್ಬಿಡ ಅವ್ರನ್ನೆಲ್ಲ, ಇಟ್ಕೊಳಕ್ ಹೋಗ್ಬೇಡ.
ಹಂಗೆ ಮಾಡ್ಲಕ್ ಬರಲ್ಲ ಇವ್ರು ಹೋದ್ರೆ ಮತ್ತೆ ಬೇರೆದವ್ರು ಯಾರು ಸಿಗೋದಿಲ್ಲ ಈಗ.
ಇಂಥವ್ರ್ ತಗೊಂಡ್ ಏನ್ ಮಾಡ್ತೀಯ ಅಣ್ಣ ನೀನು?
ಇರ್ಲಿ ತೋಯ್ದ ಸೀಸನ್ ಹೆಂಗಾರ ಬತ್ಕೋತ ಹೋಗುನತ್ತ.
ಸುಮಾರು ಕೆಲಸ ಬರ್ಸಕ್ಕೆ ಆಯ್ತ್ರಿ.
ಏ ಹೇಳ್ರಲ್ಲ ಬರೋಬರ್ ನಡ್ರಿ.
ಆಯ್ತ್ರಿ ಮಲಕರ.
ನೀ ಒಂದು ಕೆಲಸ ಮಾಡ್ಲಿ, ಹೋಗಿದಾರ ನಾಷ್ಟ ತೊಂಬ ಏನ್ರ.
ಹಾಂ ಹೇಳ್ರಿ ಮಲಕ್. ನಾಷ್ಟಾ ರೀ?
ಹಾಂ, ಮನ್ಯಾಗ ನಾಷ್ಟ ಸಜ್ಜಾಗಿಲ್ಲ, ಸ್ವಲ್ಪ ಹೋಗಿ ಏನ್ರ ನಾಷ್ಟ.
ಹಾಂ ರೀ, ತೊಗೊಂಬರ್ತೀನಿ ರೀ. ಅವ್ರು ಆಳುಗಳ್ದಿಟ್ಟು ನಿಮಗೆ ಭೇಟಿ ಮಾಡಿಸಿ.
ಮನ್ಯಾಗ ಅದೇ ತಿಂದಿಲ್ಲ ನೀ?
ಆ ವೈನಿ ಚಲೋ ಮಾಡಿರ್ಲಿಲ್ಲ ಅಣ್ಣ, ಅದ್ರ ಸಲುವಾಗಿ ಹೊರಗಿನ ದೋಸೆ ತಿಂತೀನ.
ಒಂದು ಮಸಾಲೆ ದೋಸೆ ಇಡ್ಲಿ ವಡ ತೊಂಬ, ಹೋಗಿ ನಮ್ಗೆ ನಾಷ್ಟ ತೊಂಬ.
ಹಾಂ ರೀ, ಹಾಂ ರೀ. ಅಂದ್ರೆ ಅವ್ರು ನಮ್ಮ ಆಳುಗಳ್ನಿಟ್ಟು ಭೇಟಿ ಮಾಡಿಸಿ ನಿಮಗೆ ಹೇಳಿ ಹೋಗ್ಬಿಟ್ಟು ನಾನು ಮುಗಿದು ಬಿಡ್ತಾರೆ ನನ್ನ ತಗದು. ಅವ್ರು ಭೇಟಿ ಮಾಡಿಸ್ತೀನಿ ರೀ ನಿಮಗೆ.
ನೀ ತಿಂದು ಬಂದಿಲ್ಲ ಮತ್ತೆ
ನಾ ಏನ ಇಲ್ರಿ, ನಂದು ನೀವು ಕೊಡ್ತಿರ್ಲಿಲ್ಲ ಸದ್ಯ, ಅದ್ರಾಗ ನಾವು ಒಂದು ಪ್ಲೇಟ್ ತೊಗೋತೀನಿ ರೀ.
ನೀ ನಾ ಬರ್ತಾನ ಅಷ್ಟನ ತಿನ್ನಂಗಿಲ್ಲೇನು?
ಊಟ ಮಾಡ್ತಾರ ಅಲ್ಲೇ ನಾವು ಬಂದು ಮಾಡೋದಲ್ಲ.
ಏ ಅವಸರ ಅವಸರ ಮಾಡ್ತಾರೆ ರೀ ಮಾಲಕ್ರು, ಎಲ್ಲಿ ತಿಂತೀರಿ? 5ಕ್ಕೆ ಫೋನ್ ಮಾಡ್ಯಾರ ಇವತ್ತು.
ಏನ್ರಿ ಹೆಂಗ್ ಮಾಡೋದ್ರಿ? ಹುಡುಗಿದು ಲಗ್ನ ಒಂದು ಒತ್ತಕೊಂಡ್ ಬಂದೈತಿ. ಆ ಪಾಲಕ್ರಿಗರ ಒಂದ್ ಸ್ವಲ್ಪ ಏನಾರ ಕೇಳ್ತೀರ, ಏನ್ ಮಾಡ್ತೀರ, ಹೆಂಗ್ ಮಾಡೋನು?
ಈ ಹುಡುಗಿ ನಗನ್ ಅದು ಒಂದು ಹೊತ್ಕೊಂಡೆ ಬಂದದ.
ಮೊದ್ಲೇ ಸಾಲ ಐತಿ ಮಾಲಕ್ರ ಬಲ್, ಮೊದ್ಲೇ ಇಸ್ಕೊಂಡೇವು. ಈಗ ಮತ್ ಮಾಲಕ್ ಹೆಂಗ್ ಕೊಡ್ತಾನ ನಮಗ್ ರೊಕ್ಕ?
ತವ್ರಲ್ಲಿ ಮಾಡತ್ತಿಲ್ಲ, ಮತ್ ಮಾಲಕರ ಬಲ್ಯಕ್ಕೆ ಮಾಡತ್ತಿಲ್ಲ ಈಗ ಮತ್ ಕೇಳುದು.
ಮಾಡಾಕತ್ತೇವು, ಮೊದ್ಲಿಂದಾನೇ ಮುಟ್ಟಸಂತಾರ ಅವ್ರು. ಹೆಂಗ್ ಮಾಡೋನು? ಅದೇ ಚಿಂತೆ ಹತ್ತಿ ಬಿಟ್ಟದ ನನಗ. ಹೆಂಗ್ ಮಾಡೋದು, ಏನ್ ಸುದ್ದಿ? ಬೀಗ್ರ ಒಂದು ಬೆನ್ನ ಹತ್ಯಾರ, ಮದ್ವಿ ಮಾಡ್ಕೋರಿ ಮದ್ವಿ ಮಾಡ್ಕೋರಿ ಅಂತೇಳಿ.
ಅವ್ರಂತ್ರ ಫೋನಿ ಮ್ಯಾಲ ಫೋನಿ ಹಚ್ಚಲತ್ತಾರ ಮ್ಯಾಲ ಮ್ಯಾಲ.
ಹ್ಮ್ ಬಡತನ ಪರಿಸ್ಥಿತಿ ನಮ್ದು.
ಇವತ್ತು ಆಯ್ತಾರ ಪೇಮೆಂಟ್ ಮಾಡ್ತಾರ ಮಾಲಕರ, ಬಂದಿಂದ ಕೇಳ್ತೀನಿ ಅತ್ತ.
ನೋಡುನ್ ಕೇಳ್, ಮಾಲಕರ್ ಬಂದ್ರಂದ್ರ.
ಕೇಳ್ತೀನಿ.
ತಂಬರ್ರಿ, ಬಡ ಬಡ ತಂಬರ್ರಿ, ಎಷ್ಟೊತ್ ಮಾಡ್ತೀರ ಅವ್ ತರ್ಲಾಕ?
ಮಾಲಕರು ಬಂದ್ರು
ಮಾಲಕರ್ ಬಂದ್ರ ನೋಡು,
ಕೇಳಿ ಮಾಲಕರಿಗೆ ಮಾತಾಡಿ.
ಕೇಳ ಮಾತಾಡು, ಏನಂತಾರ ಕೇಳು.
ಪೈಲಾದ ಒಂದ್ ಇಟ್ ಐತಿ ಅದು ಇದು ಮಾಡಂತಾರ ಅವ್ರು.
ಅದ್ ಅವ್ರ ಏನ್ ಹೇಳ್ತಾರ ನೋಡುನು.
ಚಸ್ಮಾ ಹೆಂಗ್ ಹೊಡ್ದು ಒಲೆ ಅದು?
ಏ ನೀವು ಅವಸರ ಅವಸರ ಫೋನ್ ಹಚ್ತೀರಿ, ಮತ್ತೆ ಓಡ್ ಬರೋದ್ರ ಲೈಟ್ ಕಂಬಕ್ಕೆ ಡಿಕ್ಕಿ ಹೊಡೆದ್ ನೋಡ್ರಿ, ನನ್ ಗ್ಲಾಸೇ ಹೊಡೆದ್ರಿ ಮಾಲಕ್ರ.
ಕಣ್ಣ ಗಿಡ ಕಳ್ಕೊಂಡು ಒಲೆ ಎಲ್ರಿ?
ಆಟ್ ಕಿರ್ಕಿರಿ ಇಡ್ತೀರಿ ಮಾಲಕ್ರ, ಸಾಕಾಗ್ಯದ್ರಿ ನನಗರೆ.
ಮತ್ ಸೀಸನ್ ಸೀಸನ್ ಇರ್ತಾವ, ಮತ್ತೆ ಕಿರಿಕಿರಿ ಇಡೋದಿಲ್ಲ ಮತ್ತೆ.
ನಮ್ಮ ಅಣ್ಣ ನೀವು ಕಿರಿಕಿರಿ ಇಡ್ತೀರಿ, ನಮ್ಮ ಅಣ್ಣ ಇಡಲ್ಲ.
ಕಾಲ ಸಾಕಾಗ್ಯದ, ಸುಮ್ ಬಿಟ್ಟು ಹೋಗ್ಬೇಕಂತೀನಿ ಕರೆ. ಆದ್ರೂ ಸುಮ್ ಒಳಗೊಮ್ಮೆ ಒಳ್ಳೆಯವ್ರು ಅನಿಸ್ತದ, ಅದಕ್ಕಾಗಿ ಅದೀನ್ರಿ ನಾನು.
ನಮಸ್ಕಾರ ಮಾಲಕ್ರ.
ನಮಸ್ಕಾರ ರೀ ಮಾಲಕರ.
ನೋಡ್ರಿ ಕೆಲಸ ಮಾಡಕತ್ತಾರ.
ನಮಸ್ಕಾರಪ್ಪ ನಮಸ್ಕಾರ. ಏನ್ ನಡ್ದ ಕೆಲಸ? ಇಟಂಗಿ ಜರ ದಬಾಶ್ ಬೇಡ್ರಿ,
ಮಾಡಾಕ್ತಾರಿ ಮಾಲಕರ.
ಕತ್ತೇವ್ರಿ ಮಾಲಕ್ರ.
ಕುಟಿ ಭಾಳ ಮಾಡ್ಬೇಡ್ರಿ, ಟೈಮ್ ಇಲ್ಲ.
ಇಲ್ರಿ ಮಾಡಾಕ್ತಾರಿ ಮಾಲಕರ.
ಇಲ್ರಿ ಮಾಲಕ್ರ,
ದಬಾಶ್ ಬೇಡ್ರಿ ಇಟಂಗಿ.
ಆಯ್ತ್ರಿ ಮಾಲಕರ, ಸರಿ.
ಇಲ್ಲ ಇಲ್ಲ ಇಲ್ಲ, ಮುಂಜಾನೆನೆ ಬಂದೇವ್ರಿ ಮಾಲಕ್ರ, ಮಾಡಾಕತ್ತೇವ್ರಿ ನಾವು, ಪುರ್ಸೊತ್ ಇರ್ಲಾರಂಗ್ ಮಾಡಾಕತ್ತೇವ್ರಿ.
ನಸ್ಕನ 5:30ಗೆ ಇದ್ದೇವ್ರಿ ತಂಡ್ಯಾರಿ.
ಹೋಗ್ ಕೇಳು ಒಂದ್ ಸ್ವಲ್ಪ ಮಾಲಕ್ರಿಗೆ,
ಈಗ ಬ್ಯಾಡ ತಡಿ, ಮೊದಲೇ ಇವತ್ತು ಆಯ್ತಾರ ಐತಿ, ಅವ್ರ ಇವ್ರು ಕಿರಿಕಿರಿ ಮಾಡಿರ್ತಾರ. ಪೇಮೆಂಟ್ ಹೊಟ್ಟು ಕೊಡೋತ್ನಾಗ ಹೋಗಿ ಕೇಳ್ತೀನಿ.
ಏನ್ ಕೇಳ್ತೇವ್ ಏನ್ ಬಿಡ್ತೀವ್ ನೀ.
ಅವ್ರಿಗೆ ಹೋಗಿ ಹೋಗಿ ಕೂತಿಂದ ಹೋಗಿ ಕೇಳ್ತೀನಿ.
ಆಯ್ತಾ, ನಡಿ ಹೋಗುನ್.
ಮಾಡ್ರಿ ಮಾಡ್ರಿ ಕೆಲಸ ಮಾಡ್ರಿ, ಬರೋಬ್ರ ಮಾಡ್ರಿ.
ಏ ಮಾಡ್ರಿ ಕೆಲಸ ಮಾಡ್ರಿ ಎಲ್ಲರೂ.
ಆಯ್ತು ಬಿಡು.
ಆಯ್ತ್ರಿ.
ರೂಪ ಇವ ಇಟ್ಟು ಮಸ್ಕ ಹೊಡ್ಲತ್ತನಂದ್ರೆ ಇವತ್ತು ರೊಕ್ಕ ಇಕ್ಕ ಏನ್ರ ಕೇಳ್ತಾನ ನೋಡ ಇವ.
ಅಣ್ಣ ಪಕ್ಕಾ ಕೇಳ್ತಾನಣ್ಣ.
ನನಗೆ ಯಾಕೋ ಅನಸ್ಲಾತದ.
ಹೌದಣ್ಣ, ಕೊಡ್ತೀನಿ ಮತ್ತೆ ಈಗ ನೀ ಪಗಾರ?
ಪಗಾರ ಕೊಡಬೇಕಲ್ಲ ಮತ್ತು ರವಿವಾರ ದಿನ ಸಂತೆದು ಹೆಂಗೆ ಮಾಡ್ಬೇಕು ಅವ್ರು?
ಹೌದ್ ಬಿಡ ಅಣ್ಣ. ಒಂದ್ ಕಡೆ ಅಣ್ಣ ನನಗೂ ಪಾಪ ಅನ್ಸುತ್ತಣ್ಣ, ಇವ್ರು ಕೆಲ್ಸ ಮಾಡಲ್ಲಲ್ಲ, ಬಾಳ್ ಸಿಟ್ಟು ಬರ್ತ ನೋಡಣ್ಣ, ಹೊಡೆಯಂಗ್ ಸಿಟ್ಟು ಬರ್ತ ನನಗರ.
ಏನು ಮಾಡೋದವ ಮತ್ತು ನಡೀದೆ ಎಲ್ಲ ಥರ ಎಲ್ಲರೂ ಸಂಭಾಳ್ಸ್ಕೊಂಡು ಹೋಗ್ಬೇಕಾಗ್ತದ. ಜವಾಬ್ದಾರಿ ಅನ್ನೋದು ಭಾಳ ಇರ್ತದೆ. ನಿನಗೆ ಸಣ್ಣಕ್ಕಿದೆ, ನಿಂಗೆ ಇನ್ನೂ ಗುರುತಾಗೋದಿಲ್ಲ ಬಾ ಇದನ್ನ.
ಇವ ಹಿಂಗ್ಯಾಕ್ ನೋಡಾತನ್ ಮಂಗ್ಯಾನ್ ಮರ ಕಿವಿ ಕೊಟ್ ಕೇಳಾತನ
ಇಲ್ರಿ, ಏನ್ ಮಾತಾಡಕತ್ತೀರ ಕೇಳಿಸೋತಪ್ರೆ ಮಾಲಕ್ರ.
ನೋಡಣ್ಣ.
ಏನ್ ಈಗ ಹೊಂಟೇನ್ರಿ ಮಾಲಕ್ರ, ನಿಮ್ನ ಅಲ್ಲಿ ಹಳ್ಳಿ ಕುಂದ್ರಸೋಕೇನ್ರಿ ಮಾಲಕ್ರ?
ನಾಷ್ಟ ತಂದಿಲ್ಲ ಎಲ್ಲೇ ನೀನು?
ನೀ ಮೊದಲು ಹೋಗಪ್ಪ, ಹೋಗ್ ನೀ ಮೊದಲ.
ಹ್ಞೂ ಸರಿ,
ಬರೇ ಮಂದಿ ಮಾತಾಡಿದ್ರ ಕೇಳಿಸ್ಕೊಳದಂಗ ಮಾಡ್ತಾನ
ಆಯ್ತು ಆಯ್ತು ಹೋಗ್ತೀನಿ.
ಏನಣ್ಣ ಇವ ಇಂಥವದನ.
ಏನು ಮಾಡೋದು ಬಾರವ, ಅವ್ರಪ್ಪ ನಂಬಲ್ಲಿ ಭಾಳ ದಿನ ಆಯ್ತು ದುಡ್ದಾನಂತ ಇಟ್ಕೊಂಡೇವು ಅವನಿಗೆ.
ಹಾ,
ಅವ ಮತ್ತೆ ಹಿಂಗೆ ಮಾಡ್ಲತ್ತಾರ, ಏನು ಮಾಡೋದು ಈಗ?
ಇದೊಂದ್ ಸೀಸನ್ ಇರ್ಲಣ್ಣ ಇವ್ರೆಲ್ಲಾರು, ನೆಕ್ಸ್ಟ್ ಸೀಸನ್ ಬ್ಯಾರೆಯವ್ರ ಕರ್ಸ್ಬಿಡಪ್ಪ ನೀನು.
ಏನರ ಮಾಡೋನ್ ತೋರು, ನಮಗೂ ಬಟ್ಟಿ ದಂದಾನೆ ಸಾಕಾಗ್ಯದ.
ಏನ್ ಕೇಳ್ತೇವ್ ಏನ್ ಬಿಡ್ತೀವ್ ನೀ.
ಅವ್ರಿಗೆ ಹೋಗಿ ಹೋಗಿ ಕೂತಿಂದ ಹೋಗಿ ಕೇಳ್ತೀನಿ.
ಆಯ್ತಾ, ನಡಿ ಹೋಗುನ್.